ನೀವು ನೋಡ್ತಾ ಇದ್ದೀರಾ CBT Kannada TV.
Dengue ಮತ್ತು ಚಿಕುಂಗುನ್ಯ ಜ್ವರ ನಿಯಂತ್ರಣ ನಿಮ್ಮ ಕೈಯಲ್ಲಿದೆ: ಡಾ ವೀರಭದ್ರಪ್ಪ. ಮಳವಳ್ಳಿ ತಾಲೂಕಿನ ತಳಗವಾದಿ ಗ್ರಾಮದಲ್ಲಿ ಡೆಂಗ್ಯೂ ಈ ಜ್ವರ ಹರಡುವ ಈಡೀಸ್ ಸೊಳ್ಳೆ ನಿಂತ ನೀರಿನಲ್ಲಿ, ಶೇಖರಿಸಿದ ನೀರಿನಲ್ಲಿ ಉತ್ಪತ್ತಿಯಾಗುತ್ತವೆ. ತೊಟ್ಟಿ, ಡ್ರಮ್, ಬ್ಯಾರೆಲ್, ಫ್ರಿಡ್ಜ್, ಹೂಕುಂಡ, ಟ್ಯಾಂಕಿನ ನೀರನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ ಸ್ವಚ್ಛಗೊಳಿಸಿ ಪುನಃ ನೀರು ತುಂಬಿಸಿ ಎಂದರು ಮತ್ತು ಮೈ ತುಂಬಾ ಬಟ್ಟೆ ಧರಿಸಿ, ಸೊಳ್ಳೆ ಪರದೆ, ಸೊಳ್ಳೆ ಬತ್ತಿ ಉಪಯೋಗಿಸಿ ನೀರಿನ ಶೇಖರಣೆಗಳನ್ನು ಮುಚ್ಚಿಡಿ, ಮನೆ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ ಮತ್ತು ಪರಿಸರವನ್ನು ಸ್ವಚ್ಛವಾಗಿಡಿ ಹಾಗೂ ಸೊಳ್ಳೆಗಳಿಂದ ಹರಡುವ ರೋಗಗಳು ಡೆಂಗ್ಯೂ, ಚಿಕುಂಗುನ್ಯ, ಝೀಕಾ, ಮೆದುಳು ಜ್ವರ, ಮಲೇರಿಯಾ, ಆನೆಕಾಲು ರೋಗ ಇವುಗಳನ್ನು ತಡೆಗಟ್ಟಿ.
ಆವಾಗ ಆಟೋಮೆಟಿಕಲಿ ಏನು ಅಂತಂದ್ರೆ, ಓ ಹೌದಲ್ವಾ ಅನ್ನೋದು ತಿಳ್ಕೊಳ್ತಾರೆ. ಈಗ ಬೆಳಿಗ್ಗೆ ಏನೋ ಬರ್ತಾ ಇದೆ ಪಂಚಾಯತಿ ಕಡೆಯಿಂದ ಅಂತಂದಾಗ ತಿಳ್ಕೊಳ್ತಾರೆ. ಅದೇ ರೀತಿ ನಾನು ಒಂದು ವಿಸಿಟು, ಈಗ ದೇವಿಪುರದಲ್ಲಿ ಒಂದು ಡೆಂಗು ಪ್ರಕರಣ ಆಯಿತು ಅಂತಂದರೆ ನಾವು ಬಂದಿದ್ದೀನಿ. ಬಂದಾಗ ನೀವು PDO, ನೀವು ಪಂಚಾಯತಿ ಅಧಿಕಾರಿಗಳು ಯಾರು, ನಿಮ್ಮನ್ನು ಮೀಟ್ ಮಾಡಿದ್ದೀನಿ. ಮೀಟ್ ಮಾಡ್ಬಿಟ್ಟು ನೋಡಿ ಮೇಡಮ್, ಇದ್ರ ಬಗ್ಗೆ ಪ್ರಕರಣ ಪ್ರಚಾರ ಮಾಡಬೇಕು, ಇದ್ರ ಬಗ್ಗೆ ನಮ್ಮ ಮೆಡಿಕಲ್ ಆಫೀಸರ್ ಕಮ್ಯುನಿಕೇಷನ್ ಕೋಆರ್ಡಿನೇಷನ್ ತಗೊಂಡು ಅವೇರ್ನೆಸ್ ಕೊಡಿ ಅಂತ ಹೇಳ್ತೀವಿ. ಟ್ಯಾಂಕ್ ನೀರು ವಾರಕ್ಕೊಮ್ಮೆ ಕ್ಲೀನ್ ಮಾಡ್ತಾ ಇರ್ಬೇಕಣಕ್ಕ. ಈಗ ಮನೆ ಮನೆಗೆ ಹೋಗ್ತಾ ಇದ್ದೀವಿ. ಏನಂದ್ರೆ ಡೆಂಗು ಪ್ರಕರಣಗಳು ಕಂಡು ಬಂದಾಗ ಏನಾಗುತ್ತೆ ಅಂದ್ರೆ ಖರ್ಚು ಜಾಸ್ತಿ ಆಯ್ತು, ಬಿಳಿ ರಕ್ತ ಕಣ ಕಡಿಮೆ ಆಯಿತು, ಜ್ವರ ಈಗ ಸಪೋಸ್ ನಮ್ಮ ಡಾಕ್ಟರ್ ಹತ್ರ ಹೋಗ್ತೀರಿ, ತಳಗವಾದಿ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೋತೀರಿ. ಆವಾಗ ಬಿಳಿ ರಕ್ತ ಕಣ ಕಡಿಮೆ ಆದಾಗ ಆ ಬಿಳಿ ರಕ್ತ ಕಣ ಕಡಿಮೆ ಆದ ತಕ್ಷಣ ಅದ್ರ ಪ್ರಕರಣ ಏನಾಗುತ್ತೆ, ನೀವು ಇಲ್ಲ ಮಂಡ್ಯದಲ್ಲಿ ಅಡ್ಮಿಟ್ ಆಗ್ಬೇಕು ಅಂತೀರಿ, ಅದಕ್ಕೆ ಬಿಳಿ ರಕ್ತ ಕಣ ತರಬಿಟ್ಟೆ ದುಡ್ಡು ಕೊಡಬೇಕು ಅಂತೀರಿ ಅಲ್ವಾ? ಅದೆಲ್ಲ ಫ್ರೀ ಟ್ರೀಟ್ಮೆಂಟ್. ಯಾಕೆಂದ್ರೆ ನೀವು ಮಳವಳ್ಳಿ ಜನರಲ್ ಹಾಸ್ಪಿಟಲ್ ಬನ್ನಿ, ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಈ ನಿಮ್ಮ ಕೈಗೆ ಕಡಿಮೆ ವಾಸಿ ಆಗಲಿಲ್ಲ ಅಂದ್ರೆ ಮಳವಳ್ಳಿ ಸಾರ್ವಜನಿಕ ಆಸ್ಪತ್ರೆ ಬಂದ್ರೆ ಅಲ್ಲಿ ಪ್ರತಿಯೊಂದು ಡೆಂಗು.